Hello.
Hello sir, good evening.
Good evening Raj.
ನೀವು ನನಗೊಂದು ಹೆಲ್ಪ್ ಮಾಡ್ಬೇಕು ಸರ್, ಅದು ಕೂಡ ಇವಾಗಲೇ.
ರಾಜ್, ಏನದು?
ನನ್ನ ಫ್ರೆಂಡ್ ಅವ್ರ ಅಕ್ಕ ನನಗೂ ಕೂಡ ಸಿಸ್ಟರ್ ಇದ್ದ ಹಾಗೆ ಸರ್. ಅವರು ಅಪಾಯದಲ್ಲಿದ್ದಾರೆ, ಅವ್ರು ಎಲ್ಲಿದ್ದಾರೋ ಕಂಡು ಹಿಡಿಬೇಕು.
ಇವಾಗ್ಲೇ ಅಂದ್ರೆ ಕಷ್ಟ ರಾಜ್.
ಹಾಗನ್ಬೇಡಿ ಸರ್, ಸ್ವಲ್ಪ ತಡ ಆದರೂ ನಮ್ಮ ಅಕ್ಕನ ಪ್ರಾಣಕ್ಕೆ ಅಪಾಯ ಇದೆ. ಯಾರು ಕಿಡ್ನಾಪ್ ಮಾಡಿದಾರೋ ಅವ್ರ ಮೊಬೈಲ್ ನಂಬರ್ ನನ್ನ ಹತ್ರ ಇದೆ. ಅದನ್ನ ಟ್ರೇಸ್ ಮಾಡಿ ಅವ್ನು ಎಲ್ಲಿದ್ದಾನಂತ ಹೇಳಿದ್ರೆ ಸಾಕು, ನಾವು ಹೋಗಿ ಅಕ್ಕನ ಕರ್ಕೊಂಡು ಬರ್ತೀವಿ.
ಓಕೆ, ಇದು ಕರೆಕ್ಟ್ ಪ್ರೊಸೀಜರ್ ಅಲ್ಲದೆ ಇದ್ರು ಒಂದು ಹೆಣ್ಮಗು ಜೀವನ ಅಂತಿರೋದಕ್ಕೆ ನಾನು ಹೆಲ್ಪ್ ಮಾಡ್ತೀನಿ. ಫೋನ್ ನಂಬರ್ ಮೆಸೇಜ್ ಮಾಡಿ, ನನ್ಗೆ 1 ಅವರ್ ಟೈಮ್ ಕೊಡಿ.
Thank you sir, thank you so much.
Raju police help ತಗೊಳ್ತಾ ಇದ್ದಾನೆ. ಕನ್ಫರ್ಮ್ ಆಗಿ ಮುರಳಿ ಎಲ್ಲಿದ್ದಾರೆ ಅಂತ ತಿಳ್ಕೊತಾರೆ. ಮುರಳಿ ಎಲ್ಲಿದ್ದಾರೆ ಅಂತ ಪೊಲೀಸವ್ರಿಗೆ ಗೊತ್ತಾಗೋ ಮುಂಚೆ ಮುರಳಿಗೆ ಈ ವಿಷಯ ಹೇಳ್ಬೇಕು.
ಮತ್ತೆ ದಿವ್ಯಾ ಕಾಲ್ ಮಾಡ್ತಿದ್ದಾಳಲ್ಲ.
ಪಿಕ್ ಮಾಡಿ.
ನನ್ಗೆ ತುಂಬಾ ಸಂತೋಷ ಆಗ್ತಿದೆ ರೀ. ಇವತ್ತು ವಿಕ್ಕಿ ಮದ್ವೆ ದಿನ, ಇವತ್ತು ಅಲ್ಲಿಗೆ ಹೋಗ್ತಾ ಇದೀವಿ. ಸ್ವಲ್ಪ ದಿನಕ್ಕೆ ಎಷ್ಟೋ ದಿನ ಆದ್ಮೇಲೆ ಮನೆಗ್ ಹೋಗ್ತಿದೀವಿ ಅನ್ನಿಸ್ತಿದೆ. ಪಾಪ ಅಷ್ಟೊತ್ತಿಂದ ಯಾರೋ ಕಾಲ್ ಮಾಡ್ತಿದಾರೆ, ಲಿಫ್ಟ್ ಮಾಡ್ಬೋದಲ್ವಾ?
ನೀನ್ ತುಂಬಾ ಖುಷಿಯಾಗಿದ್ಯಾ. ನೀನ್ ಹೀಗೆ ನೋಡ್ತಿದ್ರೆ ನನಗೂ ತುಂಬಾನೇ ಖುಷಿಯಾಗುತ್ತೆ. ಇಂಥ ಟೈಮಲ್ಲಿ ಅನ್ನೋನ್ ಕಾಲ್ ರಿಸೀವ್ ಮಾಡಿ ನಿನ್ನೂ ನಿನ್ನ ಖುಷಿನೂ ಡಿಸ್ಟರ್ಬ್ ಮಾಡೋಕೆ ನನಗಿಷ್ಟ ಇಲ್ಲ ಮಹಾರಾಣಿ.
ನನ್ ಮೇಲ್ ನಿಮ್ಗೆಷ್ಟು ಪ್ರೀತಿ ಇದೆ ಅಂತ ನನಗ್ ಗೊತ್ತು ರೀ. ಆದ್ರೆ ಫೋನ್ ಮಾಡ್ತಿರೋರು ಯಾಕ್ ಕಾಲ್ ಮಾಡ್ತಿದ್ದಾರೆ ಅಂತ ನಿಮಗ್ ಗೊತ್ತಿಲ್ಲ ಅಲ್ವಾ?
ಆಕಾಶನೇ ತಲೆ ಮೇಲೆ ಕಳ್ಚಿಬಿದ್ರು ನನಗೆ ನಿನ್ ಸಂತೋಷನೇ ಮುಖ್ಯ ಮಹಾರಾಣಿ.
ಯಾವ್ದೋ ಜನ್ಮದಲ್ಲಿ ನಾನ್ ತುಂಬಾ ಪುಣ್ಯ ಮಾಡಿದೀನ್ರಿ, ಅದಕ್ಕೆ ನೀವ್ ನನ್ಗೆ ಗಂಡನಾಗ್ ಸಿಕ್ಕಿರೋದು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.